ಎಲ್ರಿಗೂ ನಮಸ್ಕಾರ ನಾನು ಎಲ್ಲಿಂದ ಶುರು ಮಾಡಲಿ ಉಪಾಧ್ಯಕ್ಷರು ಏನಂದರೆ ಭಾಳಷ್ಟು ಜನಕ್ಕೆ ಸುಮ್ಮನೆ ನಮಗೊಂದು ತಪ್ಪು ಭಾವನೆ ಇರುತ್ತೆ ಒಂದು ಸಕ್ಸಸ್ಫುಲ್ ಫ್ರಾಂಚೈಸಿನ ಇಟ್ಕೊಂಡು ಇನ್ನೊಂದು ಸಿನಿಮಾ ಮಾಡಿದ ತಕ್ಷಣ ಅದರ ಸಕ್ಸಸ್ಸು ಮತ್ತು ಈಸಿ ಆಗ್ಬಿಡುತ್ತೆ ಅಂತನೋದು ತಪ್ಪು ಆ್ಯಕ್ಚುಲಿ ಭಾಳ ಜವಾಬ್ದಾರಿ ತುಂಬ ಭಾರ ಹೆಗಲ ಮೇಲೆ ನಿಜಕ್ಕೂ ಅದೆಷ್ಟು ಭಾರ ಇತ್ತು ಅಂತ ಇಲ್ಲಿರೋ ಹೆಗಲುಗಳಿಗೇ ಚೆನ್ನಾಗಿ ಗೊತ್ತು ನಂಗೆ ತುಂಬ ಚೆನ್ನಾಗಿ ಗೊತ್ತು ರೀ ಈ ಕ್ಯಾರೆಕ್ಟರ್ ಇದೆಯಲ್ಲ ನೀವು ಉಪಾಧ್ಯಕ್ಷ ಫಸ್ಟಲ್ಲಿ ಏನು ನೋಡಿದ್ದೀರಾ ನಿಜವಾಗ್ಲೂ ಆ್ಯಕ್ಚುಲಿ ಇದೆ ತುಂಬ ಈಸಿ ಗೋಯಿಂಗು ಭಾಳ ಲೈಟಾಗಿ ತೊಗೊಳ್ಳೋವಂಥದ್ದು ಇನ್ನೋ ಸೆನ್ಸು ಎಲ್ಲಾನು ಫಸ್ಟ್ ಟೈಮ್ ನಾನು ಚಿಕನ್ನ ತುಂಬ ಸೀರಿಯಸ್ ಆಗಿದ್ದು ನೋಡಿ ಟೆನ್ಷನ್ ಆಗಿದ್ದನ್ನು ನೋಡಿದ್ದು ಭಯ ಪಟ್ಟಿದ್ದನ್ನು ನೋಡಿದ್ದು ಭಾಳ ಏನಕ್ಕಂದರೆ ಈ ಮೂರು ಇದೆಯಲ್ಲ ಇದು ಈ ಸಿನಿಮಾ ಮೇಲೆ ಇವರು ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಅನ್ನೋದರ ಸಂಕೇತ ಅದು ಭಯ ಆಗಲಿ ಟೆನ್ಷನ್ ಆಗಲಿ ಎಷ್ಟು ಕೊಟ್ಟಿದ್ದಾರೆ ಅಂತಂತಂದರೆ ಚಿಕಣ್ಣ ಹಿಂಗೆ ಅಂತ ಅನ್ನೋದಕ್ಕೆ ನಮಗೊಂದು ಇಷ್ಟು ಕಾಣಿಸುತ್ತೆ ಫಸ್ಟ್ ಟೈಮ್ ಚಿಕ್ಕಣ್ಣ ಅಷ್ಟು ಅದ್ಭುತವಾಗಿ ಡ್ಯಾನ್ಸ್ ಮಾಡಿರೋದು ನೋಡಿರೋದು ನಾನು ಅದರ ಹಿಂದೆ ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ಅವ್ರಿಗೆ ಗೊತ್ತು ಯಾಕಂದರೆ ನಾನು ಒಬ್ಬ ನಾನ್ ಡ್ಯಾನ್ಸರು ಆದ್ರೂ ನಾನು ನನಗೆ ಎಷ್ಟು ಕಷ್ಟ ಅಂತನ್ನೋವಂಥದ್ದು ಇಲ್ಲಿರೋ ಎಲ್ಲ ಹೆಗಲುಗಳಿಗೂ ಕೂಡ ಅದು ಸೇರಬೇಕು ಅಧ್ಯಕ್ಷ ನೋಡಿ ಒಂದು ಒಂದು ಸಿನಿಮಾಗೆ ಏನು ಪವರ್ ಇರುತ್ತೆ ಅಂತ ಅನ್ನೋದಕ್ಕೆ ನನ್ನನ್ನು ಭದ್ರವಾಗಿ ಒಬ್ಬ ಹೀರೋ ಆಗಿ ಮಾಡಿದಂಥ ಸಿನಿಮಾ ಅಧ್ಯಕ್ಷ ಉಪಾಧ್ಯಕ್ಷ ಒಬ್ಬ ಹೊಸ ಹೀರೋನ ಹುಟ್ಟಾಕಿದಂಥ ಸಿನಿಮಾ ಇದೆಲ್ಲನೂ ಕೂಡ ನಾನಾಗಿರಲಿ ಆಗಿರಲಿ ಅಧ್ಯಕ್ಷ ಅನ್ನೋ ಈ ಫ್ರಾಂಚೈಸಿ ಇದೆಯಲ್ಲ ಅದಕ್ಕೆ ನಾವಿಬ್ರು ಕೂಡ ರೂಣಿಗಳು ನಾವಿಬ್ಬರೂ ಇವತ್ತು ಖಂಡಿತವಾಗ್ಲೂ ಹೇಳ್ಬೋದು ಇದು ನಾನು ಈ ವಿಶ್ ಮಾಡೋಕ್ಕೆ ಬಂದಿಲ್ಲ ಕಂಗ್ರ್ಯಾಚುಲೇಟ್ ಮಾಡೋದಕ್ಕೆ ಬಂದಿದ್ದೀನಿ ಇದೊಂದು ಯಶಸ್ವಿ ಸಿನಿಮಾ ಕೊಟ್ಟಿರೋದಕ್ಕೆ ಚಿಕ್ಕಣ್ಣವರು ಇವತ್ತಿಂದ ಒಂದು ಯಶಸ್ವಿ ನಾಯಕ ನಟ ಕನ್ನಡ ಚಿತ್ರ ಈ ಸಿನಿಮಾ ಇನ್ನೊಂದು ವಿಶೇಷತೆ ಏನು ಅಂತಂದರೆ ಒಂದು ಅದ್ಭುತವಾದಂಥ ಹೀರೋಯಿನನ್ನು ಸಿನಿಮಾ ರಂಗಕ್ಕೆ ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು ಮತ್ತು ಈ ಥರದ್ದೊಂದು ನೋಡಿ ಇಲ್ಲಿದ್ದಾರೆ ಹೀರೋ ಇನ್ನೊಬ್ಬರು ಇನ್ನೊಬ್ಬರು ಹೀರೋ ಅವರು ನನಗೆ ಗೊತ್ತು ಎಲ್ಲರೂ ಎಷ್ಟು ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ ಅಂತ ಅದರ ಪ್ರತಿಫಲ ಇವತ್ತು ಸಿನಿಮಾ ಗೆದ್ದಿದೆ ಈ ಟೀಮು ಮತ್ತೆ ಮತ್ತೆ ಮಾಡ್ತಾ ಇರಲಿ ಉಪಾಧ್ಯಕ್ಷ ಆದಮೇಲೆ ಮತ್ತೆ ಪಾರ್ಟ್ ಟು ಪಾರ್ಟ್ ತ್ರೀ ಪಾರ್ಟ್ ಫೋರ್ ಏನಾದ್ರು ಇತ್ತು ಅಂತಂದರೆ ದಯವಿಟ್ಟು ಮಾಡಿ ನಮಗೂ ಸಣ್ಣ ಪಾತ್ರ ಕೊಡಿ ಒಳ್ಳೆಯದಾಗಲಿ ಆಲ್ ದಿ ಬೆಸ್ಟ್ ಚಿಕ್ಕಣ್ಣ ಗುಡ್ ಲಕ್ ಗುಡ್ ಲಕ್ ಗುಡ್ ಲಕ್ ಥ್ಯಾಂಕ್ ಯು ಸರ್ ಒಳ್ಳೇದಾಗಲಿ ಈ ಸಿನಿಮಾವನ್ನು ಗೆಲ್ಲಿಸಿದಂಥ ಎಲ್ಲ ಕನ್ನಡಿಗರಿಗೂ ಎಲ್ಲ ಕನ್ನಡದ ಹೃದಯಗಳಿಗೂ ಇಡೀ ಟೀಮಿನ ಪರವಾಗಿ ಧನ್ಯವಾದಗಳು ಚಿರಋಣಿ ಅಷ್ಟೇ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು